ಪಬ್ಲಿಕ್ ವಾಯ್ಸ್, ಸಾರ್ವಜನಿಕರ ಧ್ವನಿ. ಸಮಾಜವನ್ನು ಒಗ್ಗೂಡಿಸಿ ಇಂದು ಸಿರಹಟ್ಟಿಯಲ್ಲಿ ಚೆನ್ನಮ್ಮನವರ ಅಭೂತಪೂರ್ವ ಕಾರ್ಯಕ್ರಮ ನಡೆಯಲು ಬಸವರಾಜ್ ತುಳಿ ಬಹುಮುಖ್ಯ ಪಾತ್ರ ವಹಿಸಿದ್ದು, ಶಿರಹಟ್ಟಿ ತಾಲೂಕಿಗೆ ಬಸವರಾಜ್ ತುಳಿಯವರೇ ಅಧ್ಯಕ್ಷ. ಯಾರು ಬಂದು ಏನೇ ಹೇಳಿದರೂ ಕಿವಿಗೊಡಬೇಡಿ ಎಂದು ಹರಿಹರ ಪೀಠದ ವಚನಾನಂದ ಶ್ರೀಗಳು ಕರೆ ನೀಡಿದರು. ಹೌದು, ಶುಕ್ರವಾರ ಫಕ್ಕೀರೇಶ್ವರ ಮಠದ ಕಲ್ಯಾಣ ಮಂಟಪದಲ್ಲಿ ನಡೆದ ಚೆನ್ನಮ್ಮನವರ 201ನೇ ವಿಜಯೋತ್ಸವ ಹಾಗೂ 247ನೇ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಈ ವೇಳೆ ಸ್ವಾಗತವನ್ನ ವೀರಶೈವ ಪಂಚಮಸಾಲಿ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದ ಶರಣಪ್ಪ ಹೊಂಬಾಳ್ ನಡೆಸಿಕೊಟ್ಟರೆ, ಪ್ರಾಸ್ತಾವಿಕವಾಗಿ ಪಂಚಮಸಾಲಿ ಸಂಘದ ತಾಲೂಕಾಧ್ಯಕ್ಷ ಬಸವರಾಜ್ ತುಳಿ ಮಾತನಾಡಿದರು. ಜಗದ್ಗುರು ಫಕ್ಕೀರ ಸಿದ್ದರಾಮಶ್ರೀ ಆಶೀರ್ವಚನ ನೀಡಿದರು. ನರಗುಂದ ಶಾಸಕರಾದ ಸಿಸಿ ಪಾಟೀಲ್ ಮಾತನಾಡಿ, ತಂದೆ ತಾಯಿಂದರು ಮಕ್ಕಳಿಗೆ ಒಳ್ಳೆಯ ಶಿಕ್ಷಣಕ್ಕೆ ಒತ್ತು ಕೊಡಬೇಕು ಎಂದರು. ನಿರೂಪಣೆಯನ್ನ ಮಲ್ಲಿಕಾರ್ಜುನ್ ಹಣಜಿ ನಡೆಸಿಕೊಟ್ಟರು. ಈ ಸಂದರ್ಭದಲ್ಲಿ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಮಾಜದ ರಾಜ್ಯ ಘಟಕ ಅಧ್ಯಕ್ಷ ಸೋಮನಗೌಡ ಮಾಲಿ ಪಾಟೀಲ್, ಎಫ್ಪಿ ಮರಿಗೌಡ, ಸೋಮಣ್ಣ ಡಾನ್ಗಲ್, ಈರಣ್ಣ ಕರಿಬಿಷ್ಟಿ, ಲಕ್ಷ್ಮೇಶ್ವರ ತಾಲೂಕಾ ಅಧ್ಯಕ್ಷ ಮಂಜುನಾಥ್ ಮಾಗಡಿ, ವಿಶ್ವನಾಥ್ ಕಪ್ಪತ್ನವರ್, ಶಿವಪ್ರಕಾಶ್ ಮಹಾಜನ್ ಶೆಟ್ಟರ್, ಸಿಸಿ ನೂರ್ ಶೆಟ್ಟರ್, ಸಂದೀಪ ಕಪ್ಪತ್ನವರ್, ಮುತ್ತುರಾಜ್ ಬಾವಿಮನಿ, ಡಾಕ್ಟರ್ ಪ್ರಕಾಶ್ ಹೊಸ್ಮನಿ, ಶರಣು ಪಾಟೀಲ್, ಜೆಆರ್ ಕುಲಕರ್ಣಿ, ಯಲ್ಲಪ್ಪ ಇಂಗಳಗಿ, ಅಶೋಕ್ ಪಲ್ಲೇರ್, ತಿಪ್ಪಣ್ಣ ಕೊಂಚಿಗೇರಿ, ಶರಣಪ್ಪ ಹರ್ಲಾಪುರ್, ಮಹೇಶ್ ತೆಗ್ಗಿನಮನಿ, ಬಸವರಾಜ್ ವಡವಿ, ಎಸ್ಬಿ ಹೊಸೂರ್ ಸೇರಿದಂತೆ ಇನ್ನೂ ಹಲವರು ಈ ವೇಳೆ ಉಪಸ್ಥಿತರಿದ್ದರು.
ಸವಿಸ್ತಾರವಾಗಿ ಹೇಳ ಸ್ವತಂತ್ರ ಹೋರಾಟದ ಬೆಳ್ಳಿ ಚುಕ್ಕಿ ಅಂತ ಹೇಳಿ ಮಾತೆ ಚೆನ್ನಮ್ಮಾಜಿಯವರನ್ನು ನಾವು ಕರಿತೇವೆ. ಸ್ವಾಭಿಮಾನದ ಪ್ರತೀಕ. ಸ್ವಾಭಿಮಾನಕ್ಕೆ ಮತ್ತೊಂದು ಹೆಸರು ಏನಾದರೂ ಇರ್ತದೆ, ಅದು ರಾಣಿ ಚೆನ್ನಮ್ಮ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಅದು ನನ್ನ ಭಾವನೆ. ಗೊತ್ತಿತ್ತು, ದೈತ್ಯ ಬ್ರಿಟಿಷ್ ಸೈನ್ಯ, ಒಂದು ಸಣ್ಣ ಮಾಂಡಲಿಕ ಸಂಸ್ಥಾನ ಕಿತ್ತೂರು, ಗಂಡ ಅಶಕ್ತ, ಮಕ್ಕಳ ಹಾಗೆ ಈಕೆ ಹೋರಾಟ ಮಾಡಬೇಕಾಗಿತ್ತು. ಆದರೆ ಸ್ವಾಭಿಮಾನವನ್ನು ಬಿಟ್ಟುಕೊಳ್ಳಾರ್ದನ ಅಂದಿನ ಸರ್ಕಾರ, ಬ್ರಿಟಿಷ್ ಸರ್ಕಾರ ಮಕ್ಕಳಿಲ್ಲದವರಿಗೆ ದತ್ತು ತಗೋಬಾರದು ಅನ್ನುವಂಥ ಕಾನೂನನ್ನು ಹೊರಡಿಸಿದಾಗ ಅದರ ವಿರುದ್ಧ ಸ್ವಾಭಿಮಾನದ ಪ್ರತೀಕವಾಗಿ ಸಿಡಿದೆದ್ದಂಥ ತಾಯಿ ಯಾರಾದ್ರೂ ಇದ್ರೆ ಅದು ರಾಣಿ ಚೆನ್ನಮ್ಮ. ನಾವು ಹೇಳ್ತೇವೆ ಪ್ರೌಢಪುತ್ರಿಯ ಪಂಚಮಸಾಲಿ ಅಂತೇಳಿ. ಪಂಚಮಸಾಲಿ ಸಮಾಜದ ಸ್ವಾಭಿಮಾನದ ಮಗಳು ಯಾರಂದ್ರೆ ರಾಣಿ ಚೆನ್ನಮ್ಮ. ಅಂತ ಸಮಾಜದಲ್ಲಿ ನಾವು ನೀವೆಲ್ಲರೂ ಹುಟ್ಟೇವೆ. ನಾನು ಪ್ರತಿಯೊಂದು ಸಮಾಜ ಸಮಾರಂಭಕ್ಕೆ ಹೋದಾಗ ಒಂದು ಮಾತನ್ನು ಹೇಳ್ತೇನೆ, ಸ್ವಧರ್ಮ ನಿಷ್ಠೆ ಇರಬೇಕು, ಪರಧರ್ಮ ಸಹಿಷ್ಣುತೆ ಇರಬೇಕು. ನಮ್ಮ ಪಂಚಮಸಾಲಿ ಸಮಾಜ ಬಾಂಧವರಿಗೆ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ಏನದು?
ಸ್ವಧರ್ಮ ನಿಷ್ಠೆ, ಪರಧರ್ಮ ಸಹಿಷ್ಣುತೆ. ನಮ್ಮ ಧರ್ಮದ ಬಗ್ಗೆ ನಿಷ್ಠೆ ಇರಬೇಕು, ಇನ್ನೊಂದು ಧರ್ಮದವರ ಜೊತೆಗೆ ಸಹಿಷ್ಣುತೆಯಿಂದ ಜೀವನವನ್ನು ಮಾಡಬೇಕು. ಪಂಚಮಸಾಲಿ ಮೈನಸ್ ಪಾಯಿಂಟ್ ಏನಪ್ಪಾ ಅಂದ್ರೆ, ನಾನು ಪಂಚಮಸಾಲಿ, ಇನ್ನೊಂದು ಜಾತಿಯವರು ಬೈತಾರ, ಕೆಟ್ಟ ಶಬ್ದ, ಎಷ್ಟು ಒಗ್ಗಟ್ಟದ ನೋಡೋರು ಅಂತೇಳಿ. ನಮಗ್ ಒಗ್ಗಟ್ಟಾಗಬೇಡ ಅಂತ ಹೇಳಿದವರು ಯಾರು? ಒಬ್ಬ ಪಂಚಮಸಾಲಿ ಮುಂದೆ ಹೋಗ್ತಾನಂತಂದ್ರೆ ನಮ್ಮ ಕಾಲದ ಜಗ ಕೆಲಸ ಪಂಚಸಾಲಿ ಹೋರಾಟವನ್ನು ಮಾಡಿ ಸ್ವಲ್ಪ ಕಠಿಣ ಇದ್ರು, ಸಾಕಷ್ಟು ಪರಿಶ್ರಮವನ್ನು ಪಟ್ಟಿವಿ, ಅದು ಅದರಲ್ಲಿ ಯಶಸ್ವಿ ಆಗಲಿಲ್ಲ. ಸನ್ಮಾನ್ಯ ಬೊಮ್ಮಾಯಿಯವರ ಸರ್ಕಾರ ಇದ್ದಾಗ ಭಾಗಶಃ ಯಶಸ್ವಿಯಾಗಿ ಕಂಡಿದ್ದೀವಿ. ಮತ್ತೆ ಈಗ ಅದು ಕಡಿಮೆ ಆಗೈತೆ ಅನ್ನುವಂಥದ್ದು ನನ್ನ ಭಾವನೆಯನ್ನು ವ್ಯಕ್ತಪಡಿಸ್ತಾ, ಮೂಲತಃ ಕೃಷಿಯನ್ನು ಅವಲಂಬನೆ ಆದಂಥ ನಮ್ಮ ಸಮಾಜ, ಕೃಷಿ ಜೊತೆಗೆ ಮಕ್ಕಳಿಗೆ ಹೆಚ್ಚಿನ ವಿದ್ಯಾಭ್ಯಾಸವನ್ನು ಕೊಡುವುದರ ಕಡೆ ಪಂಚಮಸಾಲಿ ಸಮಾಜ ಗಮನ ಹರಿಸಬೇಕು. ಕೇವಲ ಕೃಷಿಯನ್ನೇ ನಂಬಿ ಜೀವನ ಮಾಡುವುದು ಇವತ್ತಿನ ಕಾಲದಲ್ಲಿ ಬಹಳ ಕಷ್ಟ ಇದೆ. ಯಾಕಂದ್ರೆ ನಾವೇ ಹಾಳು ಮಾಡಿದ ಪರಿಸರ, ನಾವೇ ಹಾಳು ಮಾಡಿದ ಅರಣ್ಯ ಸಂಪತ್ತು, ಸಕಾಲದಲ್ಲಿ ಮಳೆ ಬರುವುದಿಲ್ಲ, ಎಲ್ಲಿ ಡಿಪ್ರೆಷನ್ ಆಕೈತಿ, ಎಲ್ಲಿ ವಾಯುಭಾರ ಕುಸಿತ ಆಕೈತಿ, ಅವಾಗ ಬ್ಯಾಡದಾಗ ಮಳೆ ಬರ್ತೈತಿ, ಬೇಕಾದಾಗ ಕೈ ಕೊಟ್ಟೋಕೈತಿ. ರೈತನ ಬದುಕು ಅತ್ಯಂತ ಆತಂಕವಾಗಿ ಜೀವನ ಮಾಡ್ತಿದ್ದಾನೆ ರೈತ. ನಮ್ಮ ಸಮಾಜದವರು ಮೂಲ ಕಸಬು, ನಮ್ಮ ಕುಲ ಕಸಬು ಒಕ್ಕಲತನದ ಜೊತೆ ಜೊತೆಗೆ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಿಸ್ರಿ, ಮಕ್ಕಳಿಗೆ ಉನ್ನತ ಶಿಕ್ಷಣವನ್ನು ಕೊಡಿಸ್ರಿ. ಉನ್ನತ ಶಿಕ್ಷಣದ ಮೂಲಕ ನಮ್ಮ ಒಬ್ಬರು ಹೇಳ್ತಿರ್ತಾರೆ ಹಗಲೇ, ಒಂದು ಊರಾಗ ನಾಲ್ಕು ಐದು RCC ಮನೆ ಇದ್ವು ಅಂತಂದ್ರೆ ಅವ ಒಬ್ಬ ವ್ಯಾಪಾರಿನಾರ ಇರ್ತಾನೆ, ಒಬ್ಬ ಕಾಂಟ್ರಾಕ್ಟರ್ ಇರ್ತಾನೆ. ಅದ ಒಂದು ಮಣ್ಣಿನ ಮನೆ ಇರ್ತಂದ್ರೆ ಅವ ಬರೀ ಅಕ್ಕ.